Hello friends, welcome back to my channel. Today in this video we are going to learn some basic English sentences which you can use in our daily life. So watch completely this video. First sentence ಈ ರೀತಿಯಾಗಿದೆ: ಅವನು ನನಗಿಂತ ಎತ್ತರವಾಗಿದ್ದಾನೆ. ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: He is taller than me. He is taller than me. Next one, ನೀನು ನನಗಿಂತ ಅವನನ್ನು ಹೆಚ್ಚು ಇಷ್ಟಪಡುತ್ತಿ. You like him more than me. You like him more than me. ನಿಮ್ಮ ವಯಸ್ಸು ಎಷ್ಟು, ನಿಮ್ಮ ಏಜ್ ಎಷ್ಟು ಅಂತ ಕೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಕೇಳಬೇಕು: How old are you? How old are you? ನೀನು ನಿಧಾನವಾಗಿ ನಡೆ. You walk slowly. You walk slowly. ಅವನು ಸುಮ್ಮನೆ ನಿಂತುಕೊಂಡಿದ್ದಾನೆ. He is standing quietly. He is standing quietly. ಅವಳು ಜಾಣತನದಿಂದ ವರ್ತಿಸುತ್ತಾಳೆ. She behaves wisely. She behaves wisely. ಅವನು ತಾಳ್ಮೆಯಿಂದ ಅಲ್ಲಿ ಕುಳಿತಿದ್ದಾನೆ. He is sitting there impatiently. He is sitting there impatiently. ನನ್ನ ಸಹೋದರಿ ಚೆನ್ನಾಗಿ ಹಾಡುತ್ತಾಳೆ. My sister sings beautifully. My sister sings beautifully. ಅವಳು ಕಾಳಜಿಯಿಂದ ಪುಸ್ತಕ ಓದುತ್ತಾಳೆ. She reads the book carefully. She reads the book carefully. ಇಂದು ನಾನು ಅವನನ್ನು ಆಕಸ್ಮಿಕವಾಗಿ ಭೇಟಿಯಾದೆ. Today I met him accidentally. Today I met him accidentally. ಅವಳು ನಿರಂತರವಾಗಿ ನನ್ನೊಂದಿಗೆ ಇರುತ್ತಾಳೆ. She stays with me constantly. She stays with me constantly. Hello friends, ನಾವು ನಿಮಗೋಸ್ಕರ ಸುಲಭವಾಗಿ ಕನ್ನಡ ಮುಖಾಂತರ ಇಂಗ್ಲೀಷನ್ನು ಕಲೀಲಿಕ್ಕೆ ಒಂದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸನ್ನು ತೆಗೆದುಕೊಂಡು ಬಂದಿದ್ದೇವೆ. ಈ ಕೋರ್ಸಿಗೆ ನೀವು ಜಾಯ್ನ್ ಆಗಲಿಕ್ಕೆ ಈ ಒಂದು ನಂಬರ್ ಮೇಲೆ ಈಗಲೇ ಕರೆ ಮಾಡಿ. ನಮ್ಮದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸಿಗೆ ಈಗಲೇ ಜಾಯ್ನ್ ಆಗಿ ಸುಲಭವಾಗಿ ಇಂಗ್ಲೀಷನ್ನು ನೀವು ಕೂಡ ಕಲಿತುಕೊಳ್ಳಿ. ಅದು ಹೀಗೆ ಇರಬಹುದು ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: It may be so. It may be so. ಅದು ಹೀಗೆ ಇರಬಹುದು. It may be so. ನೀನು ಆಮೇಲೆ ಹೋಗಬಹುದು. You may go then. You may go then. ನೀವು ಈ ಕೆಲಸವನ್ನು ಪೂರ್ಣಗೊಳಿಸಬೇಕು. You should complete this work.
You should complete this work. ನೀನು ನಿನ್ನ ಮನೆಗೆ ಬೇಗನೆ ವಾಪಸ್ ಅಥವಾ ಮರಳಿ ಹೋಗಬೇಕು ಅಂತ ಹೇಳಲಿಕ್ಕೆ you should return to your home immediately. You should return to your home immediately. ಅವಳು ಅಲ್ಲಿಗೆ ಬರಲು ಇಷ್ಟಪಟ್ಟಳು. She liked to come there. She liked to come there. Sanju ಸಂತೆಗೆ ಹೋದನು ಅಥವಾ ಸಂತು ಮಾರುಕಟ್ಟೆಗೆ ಹೋದನು ಅಂತ ಹೇಳಲಿಕ್ಕೆ Sanju went to market. Sanju went to market. Next sentence, ಅವನು ಮಾರುಕಟ್ಟೆಗೆ ಹೋಗಿದ್ದನು. He had gone to market. He had gone to market. Geetha ಮುಂಬೈಗೆ ಹೋಗಿದ್ದಳು. Geetha had gone to Mumbai. Geetha had gone to Mumbai. ನಾನು ಕನ್ನಡ ಕಲಿಸುತ್ತಿಲ್ಲ. I am not teaching Kannada. I am not teaching Kannada. ಸೇಬು ಸಿಹಿಯಾದ ಹಣ್ಣಾಗಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು. Apple is a sweet fruit. Apple is a sweet fruit. Gauri ಒಳ್ಳೆಯ ಹುಡುಗಿಯಲ್ಲ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು. Gauri is not a good girl. Gauri is not a good girl. ಅವಳು ಕಾರನ್ನು ಚಲಾಯಿಸುತ್ತಾಳೆ. She drives the car. She drives the car. Next one, ನಾವು ನೀರನ್ನು ಕುಡಿಯುತ್ತೇವೆ. We drink water. We drink water. Hi friends, thank you for watching. ನಿಮಗೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಗಳು ಬೇಕು ಅಂದರೆ, ನೀವು ಇಂಗ್ಲೀಷನ್ನು ಸುಲಭವಾಗಿ ಕಲಿಯಬೇಕು ಅಂದರೆ ಈ ಒಂದು ನಂಬರ್ ಮೇಲೆ ಈಗಲೇ ಕರೆ ಮಾಡಿ. ನಮ್ಮದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸಿಗೆ ಈಗಲೇ ಜಾಯ್ನ್ ಆಗಿ. Thank you.